ಹಲೋ ಮಕ್ಕಳೇ, welcome back to my channel K2M English. ಇವತ್ತಿನ ಈ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಕನ್ನಡ ಪುಸ್ತಕವಾದ ಸಿರಿ ಕನ್ನಡ, ಇದು ಭಾಗ 1, ಅಂದರೆ ಫಸ್ಟ್ ಸೆಮಿಸ್ಟರ್ ಬುಕ್ಕು. ಈ ಬುಕ್ ಪುಸ್ತಕದಲ್ಲಿನ ಪಾಠ 12 ಇದು ಪದ್ಯ ವಚನಗಳು. ಈ ಪದ್ಯವನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಕಳಬೇಡ ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ. ಇದನ್ನು ಬಸವಣ್ಣನವರು ಬರೆದಿದ್ದಾರೆ. ಈ ವಚನಗಳು ಅಂತ ಏನು ಪೊಯಮ್ ಇದೆ, ಇದರಲ್ಲಿ 4 ಕವಿ ಹಾಗೂ ಕವಿಯತ್ರಿಗಳು ಸೇರಿ ಬರೆದಂತಹ ಒಂದು ಇದು ಪದ್ಯವಾಗಿದೆ. ಇದು ಮೊದಲನೆಯ ಒಂದು ಇದನ್ನು ಬಸವಣ್ಣನವರು ಬರೆದಿದ್ದಾರೆ ಮಕ್ಕಳೇ. ಇವಾಗ ಎರಡನೇ ಸ್ಟ್ಯಾಂಜ ನೋಡೋಣ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾರದೆ ಉಡುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಇಡಲಾರದೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನ್ನು ಕಂಡೆನು. ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಅಂಬಿಗರ ಚೌಡಯ್ಯ ಈ ಸಾಲನ್ನು ಬರೆದಿದ್ದಾರೆ ಮಕ್ಕಳೇ. ಇದರಲ್ಲಿ ನಾನು ಆವಾಗಲೇ ಹೇಳ್ದಂಗೆ 4 ಸ್ಟ್ಯಾಂಜ ಅಂದರೆ ಪಂಕ್ತಿಗಳಿವೆ. ಒಂದೊಂದು ಪಂಕ್ತಿಯನ್ನು ಒಬ್ಬೊಬ್ಬ ಕವಿ ಅಥವಾ ವಚನಕಾರರು ಬರೆದಿದ್ದಾರೆ. ಈಗ ಮೂರನೆಯ ಪಂಕ್ತಿ, ಇದನ್ನು ಅಕ್ಕ ಮಹಾದೇವಿಯವರು ಬರೆದಿದ್ದಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿ ದಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿ ದಡೆಂತಯ್ಯ,
ಸಂತೆಯೊಳಗೊಂದು ಮನೆಯ ಮಾಡಿ
ಶಬ್ದಕ್ಕೆ ನಾಚಿದ ದಡೆಯಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಓಕೆ, ಇದನ್ನು ಅಕ್ಕ ಮಹಾದೇವಿಯವರು, ಇವರು 12ನೇ ಶತಮಾನದ ಕವಿಯತ್ರಿ ಹಾಗೂ ವಚನಕಾರರು ಆಗಿದ್ದರು. ಅಕ್ಕ ಮಹಾದೇವರು ಬರೆದಂತಹ ಇದು ಒಂದು ಸಾಲುಗಳು ಮಕ್ಕಳೇ.
ಈಗ ಆಯ್ದಕ್ಕಿ ಲಕ್ಕಮ್ಮನವರು ಏನು ಬರೆದಿದ್ದಾರೆ ಅಂತ ನೋಡೋಣ ಮಕ್ಕಳೇ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆ ಇಲ್ಲದ ನುಡಿ ಅರಿವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿ ಇಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಓಕೆ, ಈ ಸಾಲುಗಳನ್ನು ಆಯ್ದಕ್ಕಿ ಲಕ್ಕಮ್ಮ ಇವರು ಬರೆದಿದ್ದಾರೆ ಮಕ್ಕಳೇ. ಇದರಲ್ಲಿ ಈ ಪದ್ಯದಲ್ಲಿ ನಮಗೆ 4 ಕವಿ ಅಥವಾ ಕವಿಯತ್ರಿಯರು, ಆಮೇಲೆ ವಚನಕಾರರು ಅವರು ಹೌದು. ಇವರ ಕವಿ ಪರಿಚಯ ನಮಗೆ ಬರೀಬೇಕಾಗತ್ತೆ ಮಕ್ಕಳೇ. ಸೊ ಹಾಗಾಗಿ ನೀವು ಇದು ಸ್ವಲ್ಪ ಕಠಿಣವಾಗಿದೆ, ನೀವು ಆದಷ್ಟು ಪದೇ ಪದೇ ಓದಿ ಇದನ್ನು ನೀವು ರೂಢಿ ಮಾಡ್ಕೊಳ್ಬೇಕು. ನಾನು ಆದಷ್ಟು ಇದನ್ನು ನಿಧಾನವಾಗಿ ನಿಮಗೆ ಓದಿ ತಿಳಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಪ್ರಶ್ನೋತ್ತರಗಳು ನಾನು ಅಪ್ಲೋಡ್ ಮಾಡ್ತೀನಿ. ಬಾಯ್ ಬಾಯ್.